ನಮಸ್ಕಾರ ಸ್ನೇಹಿತರೆ, ನಾನು ಕಳೆದ ವಿಡಿಯೋದಲ್ಲಿ ಹೇಳಿದ್ದೆ, ನನ್ನ ಮುಂದಿನ ವಿಡಿಯೋದಲ್ಲಿ ಶುಂಠಿ storage ಎಷ್ಟಿದೆ ನಮ್ಮ ರಾಜ್ಯದಲ್ಲಿ, ಹಾಗೆಯೇ ಈ ವರ್ಷ ಸೆಪ್ಟೆಂಬರ್ ಆದಮೇಲೆ ಶುಂಠಿ rate ಏನಾಗ್ಬೋದು, ಇದ್ರ ಬಗ್ಗೆ ಒಂದು ನೆಕ್ಸ್ಟ್ ಒಂದು ವಿಡಿಯೋ ಮಾಡ್ತೀನಿ ಅಂತ ಹೇಳಿದ್ದೆ. ಅದರಿಂದ ಇವತ್ತು ಒಂದು ವಿಡಿಯೋ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಇದನ್ನು ನೋಡ್ಬೋದು ನೀವು, ನಮ್ಮ ಶುಂಠಿ ಆಲ್ರೆಡಿ ಎಲ್ಲ ವೀಡಿಯೋದಲ್ಲಿ ನೋಡಿರ್ತೀರ. ಇಲ್ಲಿ ನೋಡ್ಬೋದು ನೀವು, ನಮ್ಮ ಎದೆವರೆಗೂ ಶುಂಠಿ ಬೆಳೆದಿದೆ. ಒಂದು ಐದೂವರೆ ಅಡಿ ಐದೂವರೆ ಅಡಿ ಆರು ಅಡಿಯಷ್ಟು, ಒಂದು ಆರು ಅಡಿಯಷ್ಟಿಲ್ಲ, ಒಂದು ಐದರಿಂದ ಐದೂವರೆ ಅಡಿಯಷ್ಟು ಶುಂಠಿ ಬೆಳೆದಿದೆ. ನೋಡ್ಬೋದು ನೀವು ಎಲ್ಲಿವರೆಗೂ ಬಂದಿದೆ ಅಂತೇಳಿ. ಇದು ಏಳು ತಿಂಗಳು ಶುಂಠಿ ನಮ್ಮದು. ಇಲ್ಲಿ ನೋಡ್ಬೋದು ನೀವು, ಹೂವೆಲ್ಲ ಹಣ್ಣಾಗ್ತಾಯಿದೆ ಆಲ್ರೆಡಿ, ಮೊಗ್ಗೆಲ್ಲ ಹಣ್ಣಾಗ್ತಾ ಇರೋದು. ನಮ್ಮ ವೀಡಿಯೋಗಳನ್ನ ತುಂಬ ಜನ ನೋಡ್ತಾ ಇದ್ದೀರಾ, ಆದರೆ ಕೆಲವೇ ಜನ ಮಾತ್ರ ಸಬ್ಸ್ಕ್ರೈಬ್ ಮಾಡಿದ್ದೀರಾ. ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ರೈತರಿಗೆ ಸಂಬಂಧಪಟ್ಟಂಗೆ, ಸರ್ಕಾರಿ ಯೋಜನೆಗೆ ಸಂಬಂಧಪಟ್ಟಂಗೆ, ಕೃಷಿಗೆ ಸಂಬಂಧಪಟ್ಟಂಗೆ ನಾವು ವೀಡಿಯೋಗಳನ್ನ ಹಾಕ್ತಾ ಇರ್ತೀವಿ ಸ್ನೇಹಿತರೆ. ಆದ್ದರಿಂದ ತುಂಬ ಜನ ನೋಡ್ತಾ ಇದ್ದೀರಾ, ಆದರೆ ಅದರಲ್ಲಿ ಸಬ್ಸ್ಕ್ರೈಬ್ ಆಗಿರೋರು ತುಂಬ ಕಡಿಮೆ ಇದ್ದೀರಾ. ದಯವಿಟ್ಟು ಎಲ್ಲ ಕೂಡ ನಮ್ಮಂಥ ರೈತರಿಗೆ ಸಪೋರ್ಟ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಶುಂಠಿ rate ಕಳೆದ ತಿಂಗಳು ಅಂದರೆ ಆಗಸ್ಟಲ್ಲಿ ಒಂದು ಸಾವಿರದ ಆರುನೂರು, ಸಾವಿರದ ಎಂಟುನೂರು, ವಾಷಿಂಗು ಎರಡು ಸಾವಿರ, ಎರಡು ಸಾವಿರದ ನೂರವರೆಗೂ ಆಗಿತ್ತು ಸ್ನೇಹಿತರೆ. ಆದರೆ ಈ ಸೆಪ್ಟೆಂಬರಲ್ಲಿ ಅದು ಮತ್ತೆ down ಆಗಿದೆ. ಇವತ್ತು ಪ್ರೆಸೆಂಟು ಸಾವಿರದ ಇನ್ನೂರಿದೆ, ವಾಷಿಂಗು ಸಾವಿರದ ನಾನ್ನೂರು ರೂಪಾಯಿ ಇದೆ. ಇದರಿಂದ ರೈತರು ಈ ಸಲ ಏನಕ್ಕೆ ಇಷ್ಟು ಕಡಿಮೆ ಆಯಿತು ಶುಂಠಿ rate? ಈಗ ಕಳೆದ ಮೂರು ವರ್ಷ ಒಂದು ಒಳ್ಳೆಯ rate ಇತ್ತು ಶುಂಠಿಗೆ, ಆದರೆ ಈ ವರ್ಷ ಏಕಾಏಕಿ rate ಬಿದ್ದೋಗಿದೆ. ಇದಕ್ಕೆ ಕಾರಣ ಏನು ಅಂತಕ್ಕಂಥದ್ದನ್ನ ನೋಡೋದಾದರೆ ನಾವು ಇಲ್ಲಿ ನೋಡ್ಬೋದು ನೀವು, ಕರ್ನಾಟಕದಲ್ಲಿ ಏನು ಇಪ್ಪತ್ತ್ಮೂರು ಜಿಲ್ಲೆಯಲ್ಲಿ ಶುಂಠಿನ ಬೆಳೀತಾರೆ, ಅದರಲ್ಲಿ ಮೇಜರಾಗಿ ಆರು ಡಿಸ್ಟಿಕ್ಕು. ಈಗ ನಾವು ಅದನ್ನು ಹಾಸನ್ನು, ಮಂಡ್ಯ, ಮೈಸೂರು, ಶಿವಮೊಗ್ಗ, ಮಡಿಕೇರಿ, ಹಾಗೆಯೇ ಚಿಕ್ಕಮಗಳೂರು, ಈ ಆರು ಡಿಸ್ಟಿಕ್ಕಲ್ಲೇ ಈ ಸಲ ಈ ಬಾರಿ ಹತ್ತರಿಂದ ಹನ್ನೆರಡು ಮೆಟ್ರಿಕ್ ಟನ್ನಷ್ಟು ಶುಂಠಿನ ಕಲ್ಟಿವೇಟ್ ಮಾಡಿದ್ದಾರೆ ಸ್ನೇಹಿತರೆ. ಅಂತ ಹೇಳಿದ್ರೆ ಸರಿಸುಮಾರು ಇಪ್ಪತ್ತೆಂಟು ಸಾವಿರದ ಒಂಬೈನೂರ ಎಂಬತ್ತೊಂಬತ್ತು ಹೆಕ್ಟೇರು ಇಷ್ಟು ಲ್ಯಾಂಡಲ್ಲಿ ಈ ಸಲ ಶುಂಠಿನ ನಾಟಿ ಮಾಡಿದ್ದಾರೆ. ಒಂದು ಹೆಕ್ಟೇರ್ಗೆ ನಾವು ನೂರು ಕುಂಟೆ ಅಂತ ಹೇಳ್ತೀವಿ, ಅಂದರೆ ಎರಡೂವರೆ ಎಕರೆಗೆ ಒಂದು ಹೆಕ್ಟರು. ಇಲ್ಲಿ ನೀವು ಇಮ್ಯಾಜಿನ್ ಮಾಡ್ಕೋಬೋದು, ಇಪ್ಪತ್ತೆಂಟು ಸಾವಿರದ ಒಂಬೈನೂರ ಎಂಬತ್ತೊಂಬತ್ತು ಹೆಕ್ಟೇರಲ್ಲಿ ಈ ಸಲ ಶುಂಠಿ ಇದೆ. ಹಾಗೆಯೇ ಮತ್ತು ನೀವು ಕಳೆದ ಒಂದು ಮೂರು ವರ್ಷದ ಸ್ಟ್ಯಾಟಿಸ್ಟಿಕ್ಸ್ನ ನೋಡೋದಾದರೆ ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೊಂದರಲ್ಲಿ ಜೀರೋ ಪಾಯಿಂಟ್ ಎಪ್ಪತ್ತೈದು ಮಿಲಿಯನ್ ಟನ್ನಷ್ಟಿತ್ತು. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಒಂದು ಪಾಯಿಂಟ್ ಆರು ಸೊನ್ನೆ ಅಂದರೆ one point six zero metric ಟನ್ನಷ್ಟಿತ್ತು. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಅದು ಮೂರರಿಂದ ಮೂರು ಕಾಲು ಮೆಟ್ರಿಕ್ ಟನ್ನಷ್ಟಿತ್ತು. ಆದರೆ ಈ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಅದು ಹತ್ತರಿಂದ ಹನ್ನೆರಡು ಮೆಟ್ರಿಕ್ ಟನ್ನಷ್ಟು ನಾಟಿಯಾಗಿದೆ. ಅಂದರೆ ಈ ಬಾರಿ ಶುಂಠಿ ನಾಟಿ ಮಾಡೋ ಪ್ರಮಾಣ ತುಂಬ ಅಂದರೆ ತುಂಬ ಅಂದರೆ ಅದು ನಾಲ್ಕು ಪಟ್ಟು ಜಾಸ್ತಿ ಆಗಿದೆ ಕಳೆದ ವರ್ಷಕ್ಕೆ ಹೋಲಿಸ್ಕೊಂಡ್ರೆ. ಮತ್ತು ಈಗ ಏನು ಶುಂಠಿನ ಕೀಳ್ತಾ ಇದ್ದಾರೆ ಹೊಸ ಶುಂಠಿನ, ಅದು ಇನ್ನೂ ಟೂ ಪರ್ಸೆಂಟ್ ರೈತರು ಅಷ್ಟೇ ತುಂಬ ಕಾಯಿಲೆ ಹೊಡೆದು ತುಂಬ ಕೊಳೆ ರೋಗ ಆಗಿ ಒಂದು ಟೂ ಪರ್ಸೆಂಟ್ ರೈತರು ಮಾತ್ರ ಕೀಳ್ತಾ ಇದ್ದಾರೆ. ಆದರೂ ಕೂಡ rate ಎರಡು ಸಾವಿರದ ಮೇಲೆ ಹೋಗ್ತಾ ಇಲ್ಲ. ಇನ್ನು ಡಿಸೆಂಬರು ತಿಂಗಳು ಆದಮೇಲೆ ಏನು ರೈತರು ಹಾಕಿದ್ದಾರೆ ಅವರೆಲ್ಲ ಕೀಳೋಕೆ ಶುರು ಮಾಡಿದ್ರೆ ಶುಂಠಿನ, ಈ rate ಇನ್ನೂ ಎಲ್ಲಿಗೆ ಹೋಗ್ಬೋದು ಅಂತಕ್ಕಂಥದ್ದು ತುಂಬ ಆತಂಕ ಪಡೋ ವಿಷಯ ಆಗಿದೆ ಸ್ನೇಹಿತರೆ. ಇದನ್ನೆಲ್ಲ ನಾವು ಒಂದು ಸ್ಟ್ಯಾಟಿಸ್ಟಿಕ್ಸ್ನ ನೋಡೋದ್ರ ನೋಡಿದ್ಮೇಲೆ ಈ ಬಾರಿ ಶುಂಠಿ rate ಕನಿಷ್ಠ ಒಂದು ಆರುನೂರಿಂದ ಎಂಟುನೂರು ರೂಪಾಯಿ ಆಗ್ಬೋದು. ಇದೇನಾರು ಶುಂಠಿ ಹೊರಗಡೆ ಅಂದರೆ ಈಗೇನು ಬಾಂಗ್ಲಾದೇಶದ್ದು ಸ್ವಲ್ಪ ಗಲಭೆಗಳಾದವು, ಅದರಿಂದ ಅಲ್ಲಿಗೆ ಶುಂಠಿ ಎಕ್ಸ್ಪೋರ್ಟ್ ಆಗ್ತಾಯಿಲ್ಲ. ಮತ್ತು ಅರಬ್ ಕಂಟ್ರಿಗಳಿಗೂ ಅದು ಬಾಂಗ್ಲಾದೇಶದ ಮುಖಾಂತರನೇ ಶುಂಠಿ ಎಕ್ಸ್ಪೋರ್ಟ್ ಆಗ್ತಾಯಿತ್ತು, ಅದು ಸ್ವಲ್ಪ ವ್ಯತ್ಯಾಸ ಆಗಿದೆ, ಅದರಿಂದ rate ಸ್ವಲ್ಪ down ಆಗಿದೆ. ಇನ್ನು ಒಂದು ಎರಡು ತಿಂಗಳಲ್ಲಿ ಅದು ಮತ್ತೆ ಸಹಜ ಸ್ಥಿತಿಗೆ ಬರ್ಬೋದು. ಬಂದಾದಮೇಲೆ ಜಾಸ್ತಿ ಎಕ್ಸ್ಪೋರ್ಟ್ ಆದರೆ ಈ ಬಾರಿ ಶುಂಠಿ ಒಂದು ಸಾವಿರದ ಎಂಟುನೂರಿಂದ ಎರಡು ಸಾವಿರ ಆ ಒಂದು ರೇಂಜಲ್ಲಿ ನಿಂತ್ಕೋಬೋದು ಸ್ನೇಹಿತರೆ. ಇಲ್ಲ ಇದೇ ಸ್ಥಿತಿ ಮುಂದುವರೆದ್ರೆ, ಹೊರಗಡೆ ಎಕ್ಸ್ಪೋರ್ಟ್ ಆಗಲಿಲ್ಲ ಅಂತ ಹೇಳಿದ್ರೆ, ಈ ಬಾರಿ ಶುಂಠಿ ಬಿತ್ತನೆ ಆಗಿರೋ ಶುಂಠಿಗೂ ಮತ್ತು ಅದು ಇಳುವರಿ ಒಂದು ಹತ್ತರಿಂದ ಹನ್ನೆರಡು ಮೆಟ್ರಿಕ್ ಟನ್ನಷ್ಟು ಇಳುವರಿ ಬಂದರೆ ಖಂಡಿತವಾಗಿಯೂ ಈ ಸಲ ಒಂದು ಆರುನೂರಿಂದ ಏಳ್ನೂರು ರೂಪಾಯಿಗೆ ಶುಂಠಿ rate ಬಂದು ನಿಂತ್ಕೋಬೋದು ಸ್ನೇಹಿತರೆ. ಇದು ಏನಾಗುತ್ತೆ ಅಂತ ಹೇಳಿದ್ರೆ, ಒಂದು ಉತ್ತಮ ಇಳುವರಿ ಬಂದರೆ ಒಂದು ಎಕರೆಗೆ ಒಂದು ಮುನ್ನೂರಿಂದ ಮುನ್ನೂರೈವತ್ತು ಚೀಲ ಬಂದರೆ ನಾವು ಮಾಡಿರೋ ಖರ್ಚು ಅದರ ಹತ್ರನಾದರೂ ಹೋಗ್ತೀವಿ. ಇಲ್ಲ ಅದು ಇಳುವರಿ ಬರಲಿಲ್ಲ ಅಂತ ಹೇಳಿದ್ರೆ ಈ ಸಲ ತುಂಬ ಜನ ರೈತರು ನಷ್ಟ ಅನುಭವಿಸ್ತಾರೆ. ನಾವು ಯಾವುದೇ ಒಂದು ಕ್ರಾಪ್ನ ಕಲ್ಟಿವೇಟ್ ಮಾಡಬೇಕಾದ್ರೆ ಸ್ವಲ್ಪ ಬ್ಯಾಕ್ಗ್ರೌಂಡನ್ನ ಚೆಕ್ ಮಾಡ್ಕೋಬೇಕಾಗುತ್ತೆ ಸ್ನೇಹಿತರೆ. ಇದೇ ರೀತಿ ಈ ಸಲ ಎಷ್ಟು ಶುಂಠಿ ಇದೆ ಆ ರೈತರೆಲ್ಲ ಈ ಸಲ ತುಂಬ ಶುಂಠಿ ಉಳಿಸ್ಕೋತಾರೆ, ಯಾಕಂದರೆ rate ಕಡಿಮೆ ಆದರೆ ಮತ್ತೆ ಮುಂದಿನ ಸಲ ಇನ್ನೂ ಜಾಸ್ತಿ ಕಲ್ಟಿವೇಟ್ ಮಾಡೋಕ್ಕೆ ಅಲ್ಲೇ ಪ್ಲ್ಯಾನ್ ಆಗಿದೆ. ನೀವು ನೋಡ್ಬೋದು, ಇಲ್ಲಿ ನಾವು ಒಂದು ಕಾಲು ಇಂಚ್ ಪೈಪಿಗೆ ಸ್ಪ್ರಿಂಕ್ಲರ್ ಮಾಡಿದ್ದು. ಇದು ಈ ಸ್ಪ್ರಿಂಕ್ಲರು, ಇದಕ್ಕೆ ನಾವು rain ಸ್ಪ್ರಿಂಕ್ಲರ್ ಅಂತ ಏನು ಕರಿತೀವಲ್ಲ, ಇದು ಶುಂಠಿಗಷ್ಟು ಸೂಕ್ತವಾಗಿಲ್ಲ ಸ್ನೇಹಿತರೆ. ಈ ಬಟರ್ಫ್ಲೈ ಸ್ಪ್ರಿಂಕ್ಲರ್ಗಳಿಗಿಂತ ಏನು ನಾವು ಹೂ ಹೂ ಸ್ಪ್ರಿಂಕ್ಲರು, ಹೂ ಜೆಟ್ಟು ಅಂತ ಹೇಳಿ ಕರಿತೀವಲ್ಲ, ಅದು ಶುಂಠಿಗೆ ಚೆನ್ನಾಗಿರುತ್ತೆ ಸ್ನೇಹಿತರೆ. ಇದೇ ರೀತಿಯಾದಂತಹ ಯೂಸ್ಫುಲ್ ವಿಡಿಯೋಗಳಿಗೋಸ್ಕರ ನಮ್ಮ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.